ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ 27 ನವೆಂಬರ್ 2024 ಬುಧವಾರ. ಇವತ್ತಿನ ಶುಭೋದಯ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತಿನ ಶುಭೋದಯ ಏನಪ್ಪ ವಿಶೇಷ ಅಂದರೆ, ನಮಗೆಲ್ಲರಿಗೂ ತುಂಬಾನೇ ಹತ್ರ ಆಗುವಂತಹ ವಿಷಯ ಇದು. ನಾನು ಪ್ರಾಯೋಗಿಕವಾಗಿ ನಿಮಗೆ ಹೇಳ್ತೇನೆ, ನೀವು ಬೇಕಾದರೆ ಇದನ್ನು ಪರೀಕ್ಷೆ ಮಾಡಿ ನೋಡಿ, ಇಲ್ಲ ಯೋಚನೆ ಮಾಡಿ ಅಥವಾ ಗಮನಿಸಿ ನೋಡಿ, ನಿಮಗೆ ಸತ್ಯ ಕಣ್ಣು ಮುಂದೆ ಬರೋದರಲ್ಲಿ ಅನುಮಾನವೇ ಇಲ್ಲ. ಅಂತಹ ಸತ್ಯ ಮತ್ತು ನೈಜ ಘಟನೆ ಏನು ಅಂತೀರಾ? ನನ್ನ ಅನುಭವದ ಪ್ರಕಾರ ಮನುಷ್ಯನಿಗೆ ಆತ್ಮವಿಶ್ವಾಸ, ನಂಬಿಕೆ ಮತ್ತು ಸಂಬಂಧಗಳು ಇದ್ದರೇನೆ ಅವನು ಬದುಕಲು ಸಾಧ್ಯ, ಇಲ್ಲಾದರೆ ಅವನು ಬದುಕಲು ಸಾಧ್ಯನೇ ಇಲ್ಲ ಈ ಪ್ರಪಂಚದಲ್ಲಿ ಎನ್ನುವ ಮಾತನ್ನು ನಾನು ನಿಮಗೆ ಕಡಖಂಡಿತವಾಗಿ ಹೇಳಬಲ್ಲೆ. ಅದು ಹೇಗೆ ಸಾಧ್ಯ ಅಂತೀರಾ? ನಿಮಗೆ ನಾನು ಉದಾಹರಣೆ ಸಮೇತ ತಿಳಿಸ್ತೇನೆ. ಅದೇನಪ್ಪ ಅಂದರೆ, ಮಕ್ಕಳಿಗೆ ತಂದೆ ತಾಯಿ ಆಗಲಿ ಅಥವಾ ಪೋಷಕರಾಗಲಿ ಎಷ್ಟು ಮುಖ್ಯವೋ ಹಾಗೆಯೇ ಮರಕ್ಕೆ ಬೇರು ಅಷ್ಟೇ ಮುಖ್ಯ. ಅದರ ಜೊತೆಗೆ ಮನುಷ್ಯನಿಗೆ ಸಹ ನಂಬಿಕೆಯು ಅಷ್ಟೇ ಮುಖ್ಯವಾಗುತ್ತದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಕಾರಣ ಏನಪ್ಪ ಅಂದರೆ, ಬೇರು ಇಲ್ಲದೆ ಮರ ಬದುಕಲು ಸಾಧ್ಯವಿಲ್ಲ. ತಂದೆ ತಾಯಿ ಅಥವಾ ಪೋಷಕರಿಲ್ಲದೆ ಮಕ್ಕಳು ಸಹ ಬದುಕಲು ಸಾಧ್ಯನೇ ಇಲ್ಲ ಎನ್ನುವುದನ್ನು ನಾವು ಮನವರಿಕೆ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ನಂಬಿಕೆ ಇಲ್ಲದೆ ಸಂಬಂಧಗಳು ಉಳಿಯಲು ಸಾಧ್ಯನೇ ಇಲ್ಲ ಎನ್ನುವುದನ್ನು ನಾವು ನಿಜವಾಗಿಯೂ ಮನವರಿಕೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಮನುಷ್ಯನ ಜೀವನ ಚೆನ್ನಾಗಿ ನಡಿಬೇಕು ಅಥವಾ ಯಾವಾಗ ಖುಷಿಯಿಂದ ಇರಬೇಕು ಅಂದರೆ, ಇಬ್ಬರ ನಡುವೆ ಅಥವಾ ಸಂಬಂಧಗಳ ನಡುವೆ ಅಥವಾ ಕುಟುಂಬದ ನಡುವೆ ಎಲ್ಲರ ಮಧ್ಯೆ ನಾವು ಯಾರ ಜೊತೆಗೆ ಇರ್ತೀವಿ ಅವರ ಮಧ್ಯದಲ್ಲಿ ನಂಬಿಕೆ, ವಿಶ್ವಾಸ ಮತ್ತು ಸಂಬಂಧಗಳು ಗಟ್ಟಿಯಾಗಿದ್ರೇ ಸಾಧ್ಯ ಅಂತ ನಾನು ಹೇಳ್ತೇನೆ. ಇದರ ಜೊತೆಗೆ ನಿಮಗೆ ಇನ್ನೊಂದು ನೈಜ ಘಟನೆ ಉದಾಹರಣೆ ಕೊಡ್ತೇನೆ. ಅದೇನಪ್ಪ ಅಂದರೆ, ಮಳೆಯ ನೀರನ್ನು ನಂಬಿ ರೈತನು ಬೆಳೆಯನ್ನು ಬೆಳೀತಾನೆ. ಅದು ಅವನ ನಂಬಿಕೆ ಮತ್ತು ಆತ್ಮವಿಶ್ವಾಸ. ಹಾಗೇನೆ ಆ ರೈತನ ಜೊತೆಗೆ ನಮ್ಮ ಸಂಬಂಧ ಹೆಂಗೆ ಬೆಳೀತದೆ ಅಂದರೆ, ರೈತನು ಬೆಳೆಯನ್ನು ಬೆಳೆದು ಮಾರ್ಕೆಟ್ಗೆ ಕಳಿಸೇ ಕಳಿಸ್ತಾನೆ. ಆ ಆಹಾರವನ್ನು ನಾವು ಉಪಯೋಗಿಸ್ತೀವಿ ಅಂತೇಳಿ ನಾವು ಸಾರ್ವಜನಿಕರೆಲ್ಲರೂ ನಂಬಿದ್ದೇವೆ. ಹೇಗೆಂದರೆ, ಮಳೆಯನ್ನು ರೈತನು ನಂಬಿ ಆಹಾರವನ್ನು ಬೆಳೆಸ್ತಾನೆ, ಆಹಾರ ರೈತನು ಖಂಡಿತವಾಗಿ ಮಾರ್ಕೆಟ್ಗೆ ಕಳಿಸ್ತಾನೆ. ಆ ಆಹಾರದಿಂದ ನಾವು ಸಾರ್ವಜನಿಕರೆಲ್ಲರೂ ಜೀವನ ಮಾಡ್ತೇವೆ, ಬದುಕ್ತೇವೆ ಅನ್ನುವ ನಮಗೆ ವಿಶ್ವಾಸ ಮತ್ತು ನಂಬಿಕೆ ಇದೆ. ಇದರಲ್ಲಿ ಯಾವುದೇ ಅನುಮಾನನೇ ಇಲ್ಲ.
ನಾನು ಇಲ್ಲಿವರೆಗೆ ಕೊಟ್ಟಿರುವ ಉದಾಹರಣೆ ಮತ್ತು ವಿವರಣೆ ನಿಮಗೆ ಅರ್ಥ ಆಗಿದೆ ಅನ್ಕೊಂತೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೂ ತುಂಬ ಜನ ನನ್ನ ವಿಡಿಯೋನ ನೋಡಿ ರಿಪ್ಲೈ ಮಾಡ್ತಾ ಇದ್ದೀರಾ. ಯಾವುದಾದ್ರೂ ಕೆಲವೊಂದು ತಪ್ಪಿದ್ದನ್ನು ಈ ರೀತಿ ಇರಬಾರ್ದಾಗಿತ್ತು, ಈ ರೀತಿ ಇರಬೇಕಾಗಿತ್ತು ಅಂತಲೂ ತಿಳಿಸ್ತಾ ಇದ್ದಾರೆ. ಅದನ್ನು ನನಗೆ ನಿಜವಾಗಿಯೂ ಸಂತೋಷ ಆಗ್ತಾ ಇದೆ. ಹಾಗಾಗಿ ನಾನು ಪ್ರತಿದಿನವೂ ಹೊಸ ಹೊಸ ವಿಷಯಗಳನ್ನು ಅಥವಾ ವಿಚಾರಗಳನ್ನು ಆಲೋಚನೆ ಮಾಡಿ ಅದನ್ನು ಬರೆದು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನನಗೆ ತುಂಬಾ ಸುಲಭ ಮತ್ತು ಖುಷಿ ಆಗುವ ಸಂಗತಿ. ಅದಕ್ಕಾಗಿ ನೀವು ಹೆಚ್ಚು ಹೆಚ್ಚು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ತಿಳಿಸಿ. ಅದರ ಜೊತೆಗೆ ನೀವು ಸಹ ವಿಡಿಯೋನ ನೋಡಿ. ಇದರಿಂದ ಆದಷ್ಟು ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದಾದರೆ ಅಥವಾ ನೀವು ಜೀವನದಲ್ಲಿ ಏನಾದರೂ ಅಳವಡಿಸಿಕೊಂಡು ನಿಮಗೆ ಸಂತೋಷ ಪಟ್ಟರೆ ಅದೇ ನನಗೆ ಸಿಗುವ ಪ್ರತಿಫಲ ಅಂತ ನಾನು ಅನ್ಕೊಂತೇನೆ. ಧನ್ಯವಾದಗಳು.